ಆತನ ಬದಲಿಗೆ ನಾನಿಹೆ ಚತುರೇ, ಆತನ ಬದಲಿಗೆ ನಾನಿಹೆ ಚತುರೇ.
ಮಗ ಸರಿ ನಿಂತ್ಕೊ, ಏ ದೇವ್ರ.
ಎಂತಾಯ್ತಮ್ಮ?
ಖಂಡಿತ ಕಣ್ಬೀಳುತ್ತಿದೆ ನಮ್ಗೆ ಕೊಣದ್ರ ನೀನು.
ನಾಲ್ಕೇ ಹೆಜ್ಜೆ ಹಾಕಿದ್ರು.
ಯಾಕತ್ತೆ
ನಾಲ್ಕೇ ಹೆಜ್ಜೆ ಹಾಕ್ರು ನನಗೆ ಪಡ್ಕೊಂಡು ಸೂರ್ಮ್ಯಾಣಿಯರ್ ನೆನ್ಪು ಮಾಡಿ ಕೊಡ್ತೀನಿ. ಪಡ್ಕೊಂಡು ಸೂರ್ಮ್ಯಾಣಿ
ಅವ್ರು ಯಾಕೆ ನಿಮ್ಮ ನೆನಪಾಗೋದು ಪದೇ ಪದೇ?
ಪದೇ ಪದೇ ವರ್ಷ ಅವ್ರು ನೆನಪಾಗೋದಮ್ಮ.
ಅವ್ರು ಇಲ್ಲೆಲ್ಲ ಹುಡುಗರಿಗೆ ಹೆಜ್ಜೆ ಹೇಳಿ ಕೊಡ್ತಿದ್ರ, ಜೊತೆಗೆ ಮುಟ್ಟಿಲ್ಲ ಅಷ್ಟೇ.
ಹೌದಾ?
ಆ
ಮನೆಗೆ ಹೋಗ್ಲೇಬೇಕಾ?
ಹೋಗ್ಲೇಬೇಕು.
ಗಂಡನ ಬಿಟ್ಟಿರುವುದಿಲ್ವಾ?
ಹ್ಮ್ ಹ್ಮ್ ಹಾ,
ಒಂದು ದಿನದ ಮಟ್ಟಿಗೆ ನಿನ್ನ ಗಂಡನ ಬದಲಿಗೆ ನಾನು ಇರ್ತೇನೆ.
ನಿಮ್ಮ ಜನ್ಮಕ್ಕಿಷ್ಟು ಬೆಂಕಿ ಹಾಕ್ಲಿಕ್ಕೆ ಮಾನಸತ್ತವ ಮರ್ಯಾದೆ ಬಿಟ್ಟವ ಬಾವ ಅಂತ ಹೇಳಲಿಕ್ಕೆ ನಾಚಿಕೆ ಆಗ್ತದೆ. ಹೆಂಡತಿಯ ಅಕ್ಕ ಬಂದಿದ್ದಾಳೆ, ಒಂದು ದಿನದ ರಾತ್ರಿ ಇಲ್ಲೇ ಇರುವಂತ ಹೇಳ್ತದೆ. ನಿಮಗೆ ಹೇಳುದಲ್ಲ, ಈ ರೀತಿ ಬೆಳೆಸಿದ್ದಾಳಲ್ಲ. ನಿಮ್ದೊಂದು ಜನ್ಮ, ಬರೀ ಮಕ್ಕಳನ್ನು ಹುಟ್ಟಿಸಿದ ಆಗುದಿಲ್ಲ.
ಮಗ ನಾನು ಹೆತ್ತದಲ್ಲ, ಅವನು ಹುಟ್ಟದ್ದ.
ಎಂತದ ನಿಮ್ಮ ಕರ್ಮ ನಿಮ್ಮದು. ಒಳ್ಳೆ ಸಂಸ್ಕಾರ ಕೊಡ್ಬೇಕು.
ಸಂಸ್ಕಾರ ಕಳೆದ ವರ್ಷ ಮಾಡಿಸಿದಿ ನಾನು.
ಯಾವುದು
ಒಂದು ಹಳಿ ಬಾಕಿ ಇದ್ದಿದ್ದು ನಾಗನ ಸಂಸ್ಕಾರ.
ಎಂತದ ನಿಮಗೆ ಹೇಳಿ ಪ್ರಯೋಜನ ಅಲ್ಲ. ಇಲ್ಲಿವರೆಗೆ ಕರ್ಸಿದ್ಲಲ್ಲ ನನ್ನ ತಂಗಿ.
ಅಯ್ಯೋ ಅಯ್ಯೋ,
ಎಂತದ್ದು?
ನೀವು ಒಂದೇ ಬದಿ ರಾಶಿ ಹಾಕ್ಬೇಡ, ಎರಡು ಬದಿ ಸೇರಿಸಿ ರಾಶಿ ಹಾಕ್.
ಅದಲ್ಲ, ಅಕ್ಕನ ನೋಡಬೇಕೆಂಬ ಆಸೆಯಿಂದಾಗಿ ಕಳಿಸಿಕೊಟ್ಲು. ನಾನು ನೋಡಬೇಕೆನ್ನುವ ಹಾಗೆ ಬಂದದ್ದೇ ಹೌದು ಅಂತ ಆದ್ರೆ ಗಂಡನಿಂದ ಮರ್ಯಾದೆ ತೆಗಿತಾ ಇದ್ಯಾ?
ಅಯ್ಯ
ಮರ್ಯಾದೆ ಇಲ್ಲದಂತ ಸ್ಥಳದಲ್ಲಿ ಒಂದು ಕ್ಷಣವೂ ಇರುವುದಿಲ್ಲ.
ನೋಡು, ಈಗ ತಾನೇ ಬಂದಿದ್ಯಾ ನೀನ್? ಹೋದದ್ದೇ ಆದ್ರೆ ಬಂಧು ಬಾಂಧವರಿಗೆ ತಿಳಿದುಕೊಳ್ತಾರೆ, ನೋಡಿದವರೆಲ್ಲ ಅಕ್ಕ ತಂಗಿಗೆ ಸರಿ ಇಲ್ಲ ಅಂತ ತಿಳಿದುಕೊಳ್ತಾರೆ.
ಹ್ಮ್, ಸರಿ ಇಲ್ಲ.
ನೀವು ಹೋಗ್ಬೇಡ ಮಗ, ಮರ್ಯಾದೆ ಪ್ರಶ್ನೆ ಮಗ.
ಮರ್ಯಾದೆ ಉಂಟಾ? ಎಂತದ್ದು?
ಇದು ನಿಂದ ಕಾಲಲ್ಲ,
ಕಾಲಲ್ಲ,
ಕೈ ಕೈ ಕೈ,
ಕೈಯಲ್ಲ,
ಹಾ
ಹಾ ಕಾಲು
ಕಾಲು.
ಹಾ,
ಇದು ತೋಳಲ್ಲ, ತೊಲೆ.
ತೊಲೆ.
ನಿನ್ನ ತೊಲೆಗೆ ನನ್ನ ತಲೆ ಬಡದ ಸಾಯ್ತೆ ನಾನು.
ಅಯ್ಯೋ ಅತ್ತೆ, ಏನತ್ತೆ?
ಹೋಗ್ಬೇಡ, ನೀ ಹೋಗ್ಬೇಡ.
ನೋಡಿ, ಈಗ ನಾವಿಬ್ರು ಏನ್ ಹೇಳಿದ್ರು ಪ್ರಯೋಜನ ಇಲ್ಲ. ತಪ್ಪು ಮಾಡಿದ್ಯಾರು?
ತಪ್ಪು ಮಾಡುತ್ತೆ
ಅತ್ತೆ, ಒಂದು ಮಾತು, ಇದು ಎಮ್ಮೆಗೆ ಎಂತದ್ದು?
ನಿಮ್ಮ ಮಗ. ಹಾ ಹಾ ಹಾ, ಹೇಳಿ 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 ಹೇಳಿ.
ಈಗ ಎಮ್ಮೆಗೆ ಜ್ವರ ಬಂದದ್ದೇ ಹೌದು ಅಂತ ಆದ್ರೆ ಕೋಣನಿಗೆ ಬರೆ ಹಾಕುದು ಯಾಕೆ? ಬರೆ ಹಾಕು ಸರಿಯಾ?
ನನ್ನ ಲೆಕ್ಕದಲ್ಲಿ ಸರಿಯೇ ಅದು.
ಹೇಗೆ ಸರಿ?
ಯಾಕೆ?
ಎಮ್ಮೆಗೆ ಜ್ವರ ಬಂದ್ರೆ ಕೋಣಿಗೆ ಬರೆ ಹಾಕ್ಬೇಕು.
ಅದು ಯಾಕೆ?
ಜ್ವರ ಬಂದು ಎಮ್ಮೆ ಹತ್ರ ಕೋಣ ಹೋದ್ರೆ ಕೋಣಿಗೂ ಜ್ವರ ಬರ್ತತ್ತಲ್ಲ.
ನನ್ನ ಮಾತಿನ ಅರ್ಥ ಅದಲ್ಲ.
ಒಂದು ಬರಿ ಹೇಳಿದ್ರೆ 15 ದಿವಸ ಬದಿ ತಿರುಗಿ ಕಾಣ್ತಿಲ್ಲ ಅದು.
ಅದೇ ಈಗ ತಪ್ಪು ಮಾಡಿದ್ ನಾನಾ ನೀವಾ?
ಅದ್ರ ಅರ್ಥ ಬೇರೆ ಇತ್ತ.
ಹೌದು.
ಹಾ, ಎಂತ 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 ಅರ್ಥ ಎಂತ ಮಗ?
ಏನೇ
ತಪ್ಪು ಮಾಡಿದರೆ ಯಾರು?
ಯಾರಾದ್ರೂ ಒಬ್ರು ಹೇಳಿ.
ತಪ್ಪು ಮಾಡಿದವರು ಯಾರು?
ಮಗ.
ನಿಮ್ಮ ಮಗ.
ಹಾ,
ಅವರು ಕ್ಷಮೆಯನ್ನು ಯಾಚಿಸ್ಬೇಕು.
ಹೌದಾ?
ನೋಡಿ,
ತಾಳಿ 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 ತಾಳಿ.
ಮಲಗಿದ್ ನೋಡಿ.
ತಡಿ ಚೂರು.
ಹಾ, ಹತ್ತುದಿಲ್ಲ.
ಮೇಲೆ ಹೋತಲ್ಲ.
ಹಾ
ಇದು ಒಳ್ಳೆ ಕೆಟ್ಟ ಹಂದಿಗೆ ಹೋಗ್ದಂಗಿತ್ತು.
ಹಾ, ಒಳ್ಳೇದಿದ್ರಿ.
ಆಯ್ತು, ಇಲ್ವಾ? ಬಾಯ್ ಬಾಯ್. ಹೌದೇನಾ?
ಎಂತಾಯ್ತಮ್ಮ?
ಎಂತದ ಎಂತ ಆಯ್ತು?
ಎಂತಾಯ್ತು?
ಇಷ್ಟೆಲ್ಲ ರಣರಂಪ ಮಾಡ್ಕೊಂಡು ಎಂತ ಆಯ್ತು ಕೇಳ್ತೀಯ
ಏನು ಇದ್ದಲ್ಲಿದ್ದವರು
ರಣರಂಪು
ನೀ?
ಹಾಗಿದ್ದಾರೆ
ಏನಂದೆ ಅವಳಿಗೆ?
ಏನ್ ಹೇಳ್ದೆ?
ಹಾ, ಅವಳಿಗೆ ಏನಂದ್ಲು?
ಎಂತ ಹೇಳ್ದೆ?
ನೀನೇನಂದಿಯಪ್ಪ?
ಪ್ರೀತಮನನ್ನು ಬಿಟ್ಟಿರಲ್ಲ
ಈಗ ಈಗ ಉಳಿಬೇಕು ಅಂತ ನೀ ಹೇಳ್ದೆ.
ಹೇಳ್ದೆ.
ಅವಳು ಏನಂದ್ಲು?
ಉಳಿಲಿಕ್ಕೆ ಆಗುದಿಲ್ಲ, ಗಂಡನ ಬಿಟ್ಟಿರ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ಲು.
ಅದಕ್ಕೆ ನೀನೇನಂದೆ?
ನಿನ್ನ ಗಂಡ ಬದ್ಲಿಗೆ ನಾ ಇದ್ದೆ ಅಂತ ಹೇಳ್ದೆ.
ಈ ವರ್ಷ ಬದ್ಲಿಕ್ಕೆ ಪೂರ್ತಿ ನೀನ್ಯಾ ಇಲ್ಬಾರ?
ಅಲ್ಲ, ಹಾಗೆ ಹೇಳು.
ತಪ್ಪಾಯ್ತಾ?
ನೀ ತಪ್ಪ ಆಯ್ತ ಕೇಳ್ತೀಯ ಮತ್ತಲ್ಲ.
ಎಂತ ಆಯ್ತಮ್ಮ?
ಆಯ್ತು ಎನ್ನುದ್ರ ಬಗ್ಗೆ ಉದಾಹರಣೆ ನಿನಗೆ.
ಉದಾಹರಣೆ.
ಓಯ್, ಸಣ್ಣ ಒಂದು ಹುಡುಗ ಇವ, ಒಳ್ಳೆ ಹುಡುಗ ಅವ, ನಿನ್ನ ಹತ್ರ ಬಂದು ಕೇಳ್ತಾನೆ, ಓ ಚಂದಗೋಪಣ್ಣ, ಒಂದ್ ದಿವಸ ನಿನ್ನ ಹೆಂಡತಿ ಜೊತೆಗೆ ನಿನ್ನ ಬದಲಿಗೆ ನಾನು ಇರ್ತೇನೆ ಅಂದ್ರೆ ನೀನ್ ಏನ್
ಹಾ ಹಾ ಹಾ,
ಏನ್ ಹೇಳ್ತೀರಿ?
ಮಾಡ್ತೀಯಪ್ಪ?
ಅವನು ಮುಸುಳು 300 ಮಾಡಿ ಕೊಡುದಿಲ್ಲ ನಾನು.
ಆ ನಿಮಗ್ ಸಿಟ್ಟು ಬರ್ತದೆ.
ಮತ್ತೆ
ಇನ್ನೊಬ್ಬರ ಹೆಂಡತಿಗೆ ಹೇಳಿದ್ರೆ ಸಿಟ್ಟು ಬರುದಿಲ್ವಾ?
ಅವನ್ ಸುದ್ದಿಗೆ ಹೋದ್ರೆ ಇವ್ರು ಎಲ್ಲ ಎದ್ ಬಿಡ್ತೀರಿ.
ಎಲ್ಲ ಹೇಳುದಲ್ಲ, ಎಲ್ಲರಿಗೂ ಒಟ್ಟು ಸೇರಿಸಿ ಕೊಡ್ತೇನೆ.
ತಡಾಡ್ತಾಡಿಯ ಅವನ ಕತೆ ಇರ್ಲಿ.
ಹಾ ಹಾ,
ಇವರು ಯಜಮಾನ್ರು, ಅವ್ರು ಒಳ್ಳೆಯವರು, ಅವ್ರು ಹಾಗೆಲ್ಲ ಮಾತಾಡುವವರಲ್ಲ.
ಇವರ ಹಾ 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 ಹಾ,
ಉದಾಹರಣೆಗಾಗಿ ಹೇಳೋದು, ಒಂದ್ ದಿವಸ ನಿನ್ನ ಅಪ್ಪ ಹೇಗೂ ಮನೆಯಲ್ಲಿಲ್ಲಲ್ಲ ಚಂದಗೋಪ, ನಿನ್ನ ಅಪ್ಪನ ಬದಲಿಗೆ ಅಮ್ಮನ ಜೊತೆ ನಾನು ಇರ್ತೇನೆ ಅಂದ್ರೆ ನೀನ್ ಎಂತ ಹೇಳ್ತೇನೆ?
ನಂಗೆ ಸಂಬಂಧ ಇಲ್ಲ, ಅಮ್ಮನ ವೈಯಕ್ತಿಕ ವಿಚಾರ ಅಂತ ಹೇಳ್ತೇನೆ.
ಹೇಳ ತಪ್ಪಾಯ್ತು ನೀನ.
ಹಾಗಲ್ಲಮ್ಮ, ಬಿಡಿಸಿ ಹೇಳ್ತೇನೆ.
ಹಾ ಹೇಳು.
ಯಾರೇ ಬರ್ಲಿ ಅವ್ರಿಗೆ ಸರಿಯಾದ ಪಾಠ ಕಲಿಸಿ ಕಲಿಸಿ ಕೊಡುದಿಲ್ಲ ನೀನ.
ಹಾ, ಅದು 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 ಅವ್ರು ಬರುವುದಿಲ್ಲ, ನೀ ಮಾಡುದು ಬೇಡ, ತಪ್ಪಾಯ್ತು ಅಂತ ಅವಳು ಕ್ಷಮೆ ಕೇಳವಳ.
ಅದೇ ಹೇಳಿದ್ದಮ್ಮ. ಹಾ, ಈಗ ನಾ ಏನ್ ಮಾಡ್ಬೇಕು?
ಕಾಲಿಡಿ ಕಾಲಿಡಿ.
ಹೌದಾ? ಅತ್ತಿಗೆ ತಪ್ಪಾಯ್ತು.
ಅವಳು ಸಾಲ, ನೀ ಅವಳಿಗೆ ಸಾಲ ಕೊಟ್ಟಿದ್ಯಲ್ಲ, ಕೊಡ್ತೇ ಇಲ್ಲ.
ಹಾ, ಎಂತದ್ದು?
ಒಳ್ಳೆ ಹಾಗೇನಾದ ಅವಳು ಕಾಲು ಮುಟ್ಟಿ ನಮಸ್ಕಾರ ಮಾಡು, ತಪ್ಪಾಯ್ತು ಅಂತ.
ಹಾ,
ಅತ್ತಿಗೆಯಾ ಸೀರೆ ಮೇಲೆ ಎತ್ತಿ.
ಅಯ್ಯಯ್ಯೋ ದೇವ್ರೇ, ಮೊದಲೇ ಒಂದು ಪ್ರಕರಣ ಆಗಿದೆ, ಮತ್ತೊಂದು ಪ್ರಕರಣ, ಪ್ರಕರಣದ ಮೇಲೆ ಪ್ರಕರಣ.
ಎಂತ ಎಂತ ದಶಂತಿ ಅದ ಎಂತದ?
ಎತ್ತಾತೆ ನೀವು ಸ್ವಲ್ಪ ಸುಮ್ಮನೆ ಸೀರೆ ಎತ್ತಿ ಅಂತ ಹೇಳಿದ್ರೆ
ನನ್ನ ಹತ್ರ ದಿನ ಹೇಳ್ತಾವ ಕಾಲ್ ಮುಟ್ಲಿಕ್ಕೆ, ಕಾಲ್ ಮುಟ್ಟೋದಕ್ಕೆ ಬೇಡ, ನೀನು ಠೇವಣಿ ಕಳ್ಕೊಂಡಿದೆ, ಆದ್ರಿಂದ ನೆಲ ಮುಟ್ಟಿ ನಮಸ್ಕಾರ ಮಾಡಿ ಸಾಕು ಸಾಕು.
ಹಾ, ನೀವೇ ಬೇಡ, ವಿಷಯ ಬೇಡ ಅಷ್ಟೇಯಾ? ಅತ್ತಿಗೆಯ, ನಾನು ಆಡಿದ ಮಾತು ಸರ್ವತವಾಗಿ ಅಪರಾಧ ಆಯಿತು.
ಯಾವ ಸರ್ವೋತ್ತಮನ?
ಸರ್ವೋತ್ತಮ ಅಲ್ಲ, ಸರ್ವತವ.
ಸರ್ವತ.
ಸರ್ವ ಸರ್ವ
ಹಾ, ಹಾ, ತಪ್ಪಾಯ್ತು ಅತ್ತಿಗೆ, ಕ್ಷಮಿಸಿ.
ಅತ್ತೆ, ಇದ್ರ ಬಗ್ಗೆ ನಂಬಿಕೆ ಇಲ್ಲ, ನಂಬಿಕೆ ಇಲ್ಲ.
ನಂಬಿಕೆ ಇಲ್ಲ ಅಂತೆ, ಅಲ್ಲ ಕಳ್ಕೊಂಡಿದ್ದೀರಿ.
ಏನಾದ್ರೂ ಒಂದು ಹಾ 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 ಹೇಳ ಹೇಳ,
ಆಣೆ ಮಾಡುದಾ? ಮಾಡಿ ಹೇಳ್ತೇನೆ, ತಪ್ಪಾಯ್ತು ಅಂತ.
ಒಳಗೆ ಬರುವುದಿಲ್ಲ.
ಎಲ್ಲಿಯಾದ್ರೂ ನೀವು ಅಕ್ಕ ತಂಗಿ ಒಟ್ಟಿಗೆ ಇದ್ದಿದ್ದೆ ಹೌದಾದ್ರೆ ಒಳಗೆ ನಾ ಬಂದ್ರೆ ನನ್ನ ಅಪ್ಪನಿಗೆ ಹುಡುಗ ಸುಳ್ಳ.
ಅಯ್ಯೋ ಅಯ್ಯೋ, ಇಲ್ಬಾ ಇಲ್ಬಾ ಇಲ್ಬಾ, ನಿನ್ನ ಸೊಂಟ ಮುರಿದಾಗ್ತೆ. ಮೊದ್ಲೇ ಸುಬ್ಬಮ್ಮನ್ ಗಂಡ ಯಾರು, ನಿನ್ನ ಅಪ್ಪ ಯಾರು ಅಂತ ಅನುಮಾನದಲ್ಲಿದ್ರೆ ನಾ ಅಪ್ಪನಿಗೆ ಹುಡ್ದವಲ್ಲ ಅಂದ್ರೆ ನೇರ ಹೇಳ್ಬಿಟ್ಟೆ ನೀ ಅಲ್ಲ.
ಅಲ್ಲ ಬೇಡ, ಬದಲು ಮಾಡ್ತೇನೆ.
ಅದು ಬೇಡ, ಸ್ವಲ್ಪ ಬದಲು ಮಾಡು. ಹಾ, ಬದಲು ಮಾಡು. ಹಾ
ಎಲ್ಲಿಯಾದ್ರೂ ನೀವು ಅಕ್ಕ ತಂಗಿ ಒಟ್ಟಿಗೆ ಇರುವಾಗ ಒಳಗೆ ಬಂದರೆ ಜಾತಿಹೀನ.
ಹಾ ಹಾ, ಇದು ಅರ್ಥ ಅದೇ ಆದ್ರೂ ಶಬ್ದ ಬದಲಾವಣೆ ಇತ್ತಿಲ್ಲ.
ಹೌದಾ?
ಹೌದಾ?
ಒಳಗೆ ಬರುದಿಲ್ಲ.
ಹೋಗಿ. ಹಾ,
ಆಣೆ ಮಾಡಿ ಹೇಳ್ತೇನೆ.
ಹೌದಾ? ಆ ಕಡೆ ವಿಶೇಷವಾಗಿರುವಂತ ಅಡುಗೆ ಬರೇ ಅಕ್ಕ.
ಹಾ, ಹೋಗಿ ಹೋಗಿ.
ಒದ್ದ ಅಂದ್ರೆ ಹೇಗೆ ಬಂದಿತ್ತೆ ಈಗ?
ಎಂತ ಆಯ್ತು?
ನೀ ಈಗಷ್ಟೇ ಭಾಷೆ ಮಾಡಿದೆ, ಒಳಗೆ ಬಂದರೆ ಜಾತಿ ಎಂತದ ನೀನಾ ಒಳಗೊಟ್ಟಿಲ್ಲ ಯಾಕೆ?
ಹೌದಾ? ಜಾತಿಹೀನ. ಹಾ, ಅವರಿಬ್ರು ಒಳಗೆ ಹೋದ್ರಲ್ಲ, ಅಲ್ಲಿ ಒಳಗೆ ಹೋಗುವಂತ ಮಲ್ಕೊಳ್ಳಿಕ್ಕೆ
ನೀ ಯಾಕೆ ಹೊರಟೆ? ಆಹಾ, ಅಲ್ಲಲ್ಲ, ಚಾಪೆ ಮತ್ತೆ ಕಂಬಳಿ ಬೇಕಲ್ಲ, ನನ್ನ ಸೀರೆ ಸೆರಗೆ ನಿನಗೆ.
ಬೇಕು ಮಲ್ಕೊಳ್ಳುದ ಅದಿಲ್ಲ ಅಮ್ಮ, ಇಲ್ಲ ಬಲ್ವಾ
ಇಲ್ಲಿ ಬಾ.
ಇದ್ದ ಚಂದನೋ ನಿದ್ದೆ ಬಾರದೆ
ಬರುವುದಿಲ್ಲ ಅಮ್ಮ,
ಎಂತಾಯ್ತಾ ನಿದ್ದೆ?
ಬರುವುದಿಲ್ಲ.
ಒಳ್ಳೆ ಹಾಡು ಹೇಳಿ ನಿದ್ದೆ ಮಾಡ್ತೆ ಮಗನೇ.
ಹಾಡು ಹೇಳಿ ಅಮ್ಮ, ಎಲ್ಲ ಇಲ್ಲೇ ಮಲ್ಕೊಳ್ಳುದಾ?
ಹಾ ಬಾ.
ರಂಗನಾಯಕ ರಾಜೀವಲೋ
ಆಹಾ,
ರಮಣನೇ ಬೆಳಗಾಯಿ ಏಳೆನ್ನುತ್ತ. ಏಳು ಏಳು ಏಳು
ಎಂತ ರಮಣ, ನೀವು ಸುಮ್ಮನೆ ಇರಿ ಮಾರ್ರೆ. ರಮಣನ ಬೆಳಗಾಯ್ತಂದ್ರೆ ಯಾರಾದ್ರೂ ಸುಬ್ಬಮ್ಮನ್ ಗಂಡ ಮನೆ ಬಂದಿರೋ ಕಾಮಕ್ಕಿದ್ರೆ ಬೇಡ ಬೇಡ ಬೇಡ, ಅದು ಬೇಡ, ಅದು ಬೇಡ.
ಬೇಡಲ್ಲ ಬೇಡಲ್ಲ.
ಬೇರೆ ಏನಾದ್ರು ಒಳ್ಳೇದಿದ್ರೆ ಹೇಳಿ.
ಮುಂಗೋಳಿ ಕೂಗ್ಯಾವೆ ಮೂಡು ಕೆಂಪೇರಿಯಾವೆ ಸ್ವಾಮಿ ನನ್ನಯ್ಯ ರಥವೇರಿ, ಸ್ವಾಮಿ ನನ್ನಯ್ಯ ರಥವೇರಿ ಬರುವಾಗ ನಾವಿದ್ದು ಕೈಯ ಮುಗಿದೇವ, ಕೈಯ ಮುಗಿದೇವ.
ಓ
ಮಕ್ಕಳಾಟಿಕೆ ಚಂದ ಮತ್ತೆ ಯೌವನ ಚಂದ ಮುಪ್ಪಿನಲ್ಲಿ ಚಂದ ನೆರೆಗಡ್ಡ,
ಮಗ,
ಮುಪ್ಪಿನಲ್ಲಿ ಚಂದ ನೆರೆಗಡ್ಡ ಜಗದೊಳಗ ಎತ್ತ ನೋಡಿದರು ನಗು ಚಂದ.
ಯಾರು ಓ
ಮಗ, ಯಾರ್ದೋ ಮನೆ ಬೆಕ್ಕು ಇವನ್ ಮನೆ ಬಂದಿದ್ದ, ಓಡ್ಸ್ಕೊಂಡ್ ಬಂದ, ಇಲ್ಲಿ ಬಂದ್ ಕೇಳ್ತಾ ಇದ್ದ, ಯಾರ ಮ್ಯಾವ್ ನಿಮ್ಮನಿದ ಕೇಳ್ತಿದ್ದ.
ಇಲ್ಲಿ ಬಂದ ಬಂದ ಏನ್ ಕೇಳ್ತಾ ಇದ್ದ? ಯಾರ ಮ್ಯಾವ? ಹೌದಾ?
ಅಲ್ಲ ಅಂತ ಹೇಳ. ಅಲ್ಲ,
ಯಾರ ಮ್ಯಾವ ಯಾರ ಮ್ಯಾವಲ್ಲ, ನಮ್ಮನೆ ಬೆತ್ತಲ್ಲ ಅದು, ಯಾರು ಬಂದಿದ್ದು ನಮಗೆ ಗೊತ್ತಿಲ್ಲ.
ಯಾವನದ್ದಲ್ಲ, ಇಲ್ಲಿ ಯಾರು ಅಂತ ಕೇಳಿದ್ದು.
ಯಾವ್ದು ಯಾವ್ದು?
ಅಂದ್ರೆ ಯಾರು?
ನಿಮ್ಮಲ್ಲಿ ಚಂದಗೋಪ ಅಂತ ಹೇಳಿದ್ರೆ ಯಾರು?
ಚಂದಗೋಪಾಲ.
ಹಾ,
ನಾಳೆ ಚಂದಗೋಪ.
ಇವನೇ ಇವನೇ ಇವನೇ
ಏ ಲಂಡಿ
ಲಂಡಿ ಬುದ್ಧಿ ನಿನ್ನ ಬಾಳ್ವೆ, ಲಂಡಿ ಬುದ್ಧಿ ನಿನ್ನ ಬಾಳ್ವೆ, ಕಂಡವರ ಮನೆಗೆ ಲಂಡಿ ಬುದ್ಧಿ ಲಂಡಿ.
ಪುಸ್ಕಿ ಪುಸ್ಕಿ ಲಂಡಿ ಲಂಡಿ ಪುಸ್ಕಿ.
ಅಮ್ಮ, ನಾನು ಮಾತಾಡುದಲ್ಲ, ನೀನೇ ಬಿಡಿಸಿ ಕೇಳ.
ಮಂಡಿ ಹೊಡೆದಾಗ್ತ ಈಗ. ಇಲ್ಲ ಇಲ್ವಾ? ಈ ಲೊಂಡಿ ಅಂದ್ರೆ ಅಂತ, ಪುಸ್ಕಿ ಅಂದ್ರೆ
ಅದು ಕೇಳಮ್ಮ.
ಲಂಡಿ ಅಂದ್ರೆ ಯಾಕೋ ಬರ್ದಿದ್ದವ ಅಂತ, ಯಾವುದಕ್ಕೂ ಬರ್ದಿದ್ದವ ಅಂತ ನಿಮಗೆ ಹೇಳಿದ್ದು.
ಪುಸ್ಕಿ ಅಂದ್ರೆ ಅದು ಯಾರಿಗೆ ಹೇಳದ್ ನೀನು? ಯಾಕಂತ ಬೊಗಳ?
ಮಗಳು
ಈ ಚಂದ್ರಪ್ಪ ವ್ಯಾಪಾರ ಆಗುಂಟ?
ಎಂತ ಅಡ್ಡಿಲ್ಲ, ಈ ವರ್ಷ ಅಡಿಕೆ ಗಡ್ಡಿಲ್ಲ ಬೆಲೆ, ತೆಂಗಿನಕಾಯಿ ಬೆಳೆ ಇಲ್ಲ ಅಷ್ಟೇ.
ಅಡಿಕೆ ವ್ಯಾಪಾರ
ತೆಂಗಿನಕಾಯಿ ಇಲ್ಲ.
ಇಲ್ಲ.
ಅದಲ್ಲ, ಹೆಣ್ಣಿನ ವ್ಯಾಪಾರ ಆಗುಂಟು.
ಎಂತ?
ಹೆಣ್ಣಿನ ವ್ಯಾಪಾರ.
ಅಮ್ಮ, ಮುಸುಳು 300 ಮಾಡಿ ಕೊಡು.
ಇಷ್ಟೊತ್ತಾರಿ ಮನ್ಕೊಂಡು ಈಗ ಎದ್ದು ಬಂದು ಎಂತೆಲ್ಲ ಹೇಳ್ತಲ್ಲ, ಹೌದೇನಾ?
ಏನಾಯ್ತು?
ಎಂತದ್ದು ಹೆಣ್ಣಿನ ವ್ಯಾಪಾರ?
ಹೆಣ್ಣಿನ ವ್ಯಾಪಾರ
ಮರ್ಯಾದೆವಂತರ ಮನೆಗೆ ಬಂದ್ಕೊಂಡು ಬೇಡದಿದ್ದು ಮಾತಾಡ್ರು ಬುರುಡೆ ಒಡೆದಾಕ್ಬಿಡ್ತಾರೆ ನಿನ್ನದೀಗ. ಎಂತ ಅಂತ ಸರಿ ಹೇಳ.
ಇದ್ದು ವಿಚಾರ ಹೇಳಿದ್ದು.
ಹಾ, ಯಾವ್ದು ಅವನಿಗೆ ಕೇಳ.
ಅವನ ಹೆಂಡತಿಯಲ್ಲಿದ್ದಾಳೆ,
ಯಾರೇ?
ನಿನ್ನ ಹೆಂಡತಿಯಲ್ಲಿದ್ದಾಳೆ,
ನನ್ನ ಹೆಂಡತಿ ನನ್ನ ಮನೆಯಲ್ಲೇ ಇದ್ದಾಳೆ, ನಿನ್ನ ಹೆಂಡತಿಯಲ್ಲಿದ್ದಾಳೆ.
ನನ್ನ ಹೆಂಡತಿ ನಮ್ಮ ಮನೆಯಲ್ಲೇ ಇದ್ದಾಳೆ.
ಹಾಗೆ ನನ್ನ ಹೆಂಡತಿ ಹಾಗೆ ಅತ್ತ ತಂಗಿ ಜೊತೆಯಲ್ಲಿದ್ದಾಳೆ,
ಹಾ, ಮನೆ ಒಳಗಿದ್ದಾಳೆ.
ಯಾರು? ಹೌದಾ ತಂಗಿ ರಾಧಮ್ಮನ ಜೊತೆಗೆ.
ತಂಗಿ ಜೊತೆಯಲ್ಲಿದ್ದಾಳೆ. ಹೌದು.
ಹಾಗಾದ್ರೆ ಇದು ಯಾರು?
ಎಲ್ಲ ಎಲ್ಲ ರಾಧ ಒಳಗಿದ್ದಾಳೆ.
ಇದು ಯಾರು? ಇಲ್ಲಿದ್ದಾರೆ.
ಅಕ್ಕ ತಂಗಿ ಮಾತಾಡಿ ಸಾಕಾಯ್ತ, ಬೇಗ ಹೊರಟು ಬಂದಿಯಲ್ಲ.
ಯಾವಾಗ
ವಾ ಮುಳ್ಳಂದು ಹಿಡಿ ಅವನು ಎಲ್ಲಿ ಹಿಡ್ಕೊ ಬಂದೆ ಅವನ್ನ?
ಅತ್ತೆ? ನಾನು ಈಗ ಬಂದದ್ದು, ಈಗ ಬಂದದ್ದು ಸತ್ಯ.
ಎಂತದೆ ಸುಳ್ಳು ಹೇಳ್ತೀಯ? ಒಳಗೆ ಯಾರು?
ಒಳಗೆ ಒಳಗೆ.
ಬಂದವನ ಯಾವ ತೊಟ್ಟಿನ ಮಗ
ಅಯ್ಯಮ್ಮ, ಅಯ್ಯೋ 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 ಅತ್ತೆ, ಎಂತ ದಕ್ಕಿ ಬಲಿ ಇಲ್ಲ? ಅಲ್ಲಿ ಎಂತ ತೊಳಿತಿದ್ದೆ ಅವಳಿಗೆ?
ನಾನು ಅವಳಿಗೆ ತೊಳಿತಿದ್ದೆ, ನೀ ಎಂತ ಮಾಡ್ತಿದ್ದೆ?
ನೀ ಯಾಕೆ ತೊಳಿತಿದ್ದೆ?
ನೀ ತುಳಿತಿದ್ದೆ, ನಾ ತುಳಿತಾ ಇದ್ದೆ.
ನಾನ್ ನೀ ತೊಳೆದೆ, ನಾ ತೊಳೆದು.
ಹೋಗುದೇನು?
ಹೌದೇನಾ? ಈಗ ಒಳಗೆ ಹೋದ್ಯಾ?
ಹೌದಾ?
ಒಳಗೆ ಯಾರಿದ್ದೀರು?
ಯಾರ?
ಯಾರು ಇಲ್ಲಲ್ಲ, ಇವಳು ಮಾತ್ರ.
ಯಾರು ಇಲ್ಲ, ಇವಳು ಮಾತ್ರ.
ಹೌದೇನೆ? ಸ್ವಲ್ಪ ಮುಂದೆ ಬಾ, ಮುಂದೆ ಬಾ.
ಹಾ, ಕೇಳಿ ಕೇಳಮ್ಮ,
ಇಲ್ವಾ?
ಮುಂದೋಗು.
ನೀನು ಒಳಗೆ ಹೋಗುವಲ್ಲಿವರೆಗೆ ನಾ ಸರಿ ನೋಡಿದೆ ಅಕ್ಕ ತಂಗಿ ಹೋದದ್ದು.
ಹಾ,
ಒಳಗೆ ಹೋದ ಮೇಲಿನ ಪ್ರಕರಣ ಏನಾಯ್ತಂತ ಹೇಳ.
ಮಗಳು
ಕೇಳಬೇಕೆಂಬುದರು ಮಾರನಾಟದ ಕಾಣಿಸಲು ಮೀರಿದ ಕೆಲಸ
ಬಾ.
ವೀರತಿಗಳನೆಯ ತನ್ನ
ಒಳಗೆ ಹೋದಾಗ ನನ್ನ ಅಕ್ಕ ರಾಧಕ್ಕ ಅಲ್ಲಿ ಹೋದ ಮೇಲೆ ವೇಷ, ಸ್ತ್ರೀವೇಷ,
ಅದು ಹೆಣ್ಣಲ್ಲ, ಹೆಣ್ಣಿನ ಶ್ರೀವೇಷ.
ಹೆಣ್ಣಲ್ಲ, ವೇಷ, ಸ್ತ್ರೀವೇಷ.
ಅಮ್ಮ, ಶ್ರೀವೇಶ್ವರ ಬಗ್ಗೆ ಸರಿ ಕೇಳ, ಅವರು ನಂಬುದಿಲ್ಲ ನಾನು.
ಅಯ್ಯೋ ಯಾ ದೇವ್ರೇ, ಶ್ರೀವೇಷ ಮಾಡಿದವ ನನ್ನನ್ನು ಮಾತಾಡ್ತೇ ಹೋದ್ನಲ್ಲ ಅವ.
ಅಯ್ಯೋ,
ಯಾರೇ ಶ್ರೀವೇಷದವ?
ಅಲ್ಲ, ಸುಳ್ಳಲ್ಲ.
ತಡಿ, ನೀ ಸುಮ್ಮನಿರು ಮರೆ, ಒಂಚೂರು ಸುಮ್ಮನಿರು ತಡಿ.
ಗೊತ್ತಿಲ್ಲ ನನಗೆ, ಇಲ್ಲ.
ಗೊತ್ತಿಲ್ಲ ಶ್ರೀವೇಷದವ ಅಂತ ಗೊತ್ತಾದ ಮೇಲೆ ನೀನು ಯಾಕೆ ಕೂಗ್ಲಿಲ್ಲ ಯಾಕೆ?
ಕೂಗ್ಬೇಕು ಅಂತ ಮಾಡಿದ್ದು, ನನ್ನ ತುಟಿ ಗಟ್ಟಿಯಾಗಿ ಕಚ್ಚಿ.
ಹಾ, ಅಯ್ಯೋ ಕೂಗಿ ಸಾಯ್ತಲ್ಲ ನನ್ನ ಜೀವಮಾನದಾಗಿಂತ ಪ್ರಕರಣ ಎಷ್ಟಾಯ್ತು ನಾನು ಯಾರಿಗಾದ್ರೂ ಹೇಳಿಲ್ಲ. ನಾನು ಕೂಗಿ ಸಾಯ್ಬೇಡ, ಈಗ ಶ್ರೀವೇಷ ಕಚ್ಚಿ ಹಿಡಿದ ಅಂತ ಮಾಡುವ, ನೀನು ಓಡಿ ಯಾಕೆ ಬರ್ಲಿಲ್ಲ?
ಓಡಿ ಬರುವುದಕ್ಕೆ ನನ್ನನ್ನು ಬಿಗಿಯಾಗಿ
ಹಾ, ಅಯ್ಯೋ ನಿನ್ನನ್ನು ಅಪ್ಪಿದ್ದೆ
ಒಂದೇ ಹಾಕ್ತೆ ಈಗ
ಯಾಕ?
ನನಗೆ ಕೂಗಬೇಡಿ ಅಂತ ಹೇಳಿ ನೀವು ಕೂಗ್ತಾ ಇದ್ದೀರಲ್ಲ.
ನನ್ನ ಮರ್ಯಾದೆ ತೆಗಿತೆ ಈಗ. ಅವ್ರ ಹತ್ರ ಕೂಗಬೇಡ ಅಂತ ಹೇಳದ್ ನೀನ್ ಹೌದಾ?
ಹೌದಾ?
ಈಗ ನೀನೇ ಕೂಗಿ ಬಿಗಿದ ಒಪ್ಪಿದ ಆಚೀಚೆ ಮನೆಯವರಿಗೆಲ್ಲ ಗೊತ್ತಾಗ್ಲಿ ಅಂತ.
ಅದು ಒಂದೊಂದ್ಸರಿ ಕೂಗ್ಲಕ್ಕ ಒಂದೊಂದ್ಸರಿ ಕೂಗುವಾಗ ಅಷ್ಟೇ ಅಲ್ಲಿ.
ಹಾ, ನಿಂಗ್ ಬೇಕಾದ್ರೆ ಮನಸ್ಸಿ ಬಂದ ಮಾಡುದಲ್ಲ.
ಮತ್ತೆ ಒಪ್ಪಿದ್ದು ಕೂಗಬಹುದು ಮಾರಾಯ, ತುಟ್ಟಿ ವಿಷಯ ಬೇರೆ. ಈಗ ಅವ ಒಪ್ಪಿದ ಅಂದಿಟ್ಟು ನೀನು ಯಾಕೆ ಅಲ್ಲಿ ಪಕ್ಕದಲ್ಲಿ ಖಾಲಿ ಡಬ್ಬಗಳೆಲ್ಲ ಇದ್ದಿತ್ತು, ಅದನ್ನು ಹಿಡಿದು ಯಾಕೆ ಬಡಿಲಿಲ್ಲ?
ಬಡಿಲಿಲ್ಲ.
ಬಡಿಯೋದಕ್ಕೆ ಬಿಡ್ಬೇಕಲ್ಲ ಅವರು.
ಎಂತ ಮಾಡಿದ?
ಅವರ ನೀಳವಾಗಿರುವಂತ ತೋಳಿದ ನನ್ನನ್ನು ಮತ್ತು ಗಟ್ಟಿಯಾಗಿ ಅಪ್ಪಿಕೊಂಡು
ಹಾ, ಸರಿ ಕಂಡಿದ್ಯ ಅವನಿಗೆ? ಹೇಗಿದ್ದ ಅವ, ಎಂತ ಕತೆ ಅವ, ಯಾರವ?
ಅದೇ ಆದದ್ದಾಗ್ಲಿ ಅಂತ ಒಂದು ರಾತ್ರಿ ಅವರ ಜೊತೆಯಲ್ಲಿ ಸಂತೋಷದಲ್ಲಿ ದಿನ ಕಳೆದೆ.
ಹಾ ಹಾ, ಅಲ್ಲ ಕಳೆದೆ ಹೌದು, ಅವ ಯಾರಂತೆ ಏನ್ ಕೇಳಲಿಲ್ವಾ?
ಅದೇ ನಂದಗೆ ಬಾಲನು, ದ್ರವಿಡಿಗೆ ತಾತನು, ಇಂದು ಮುಖ್ಯರಿಗೆ ಯೌವನನು,
ಹಾ, ನಂದಗೆ ನೀನು ಸುಡುತ್ತಿ ಇದು ಇಂದು ಮುಖ್ಯ ಅಲ್ಲ. ಹಾ ಹಾ
ಶರಣರ ವೃಂದಕ್ಕೆ ನಾನಾ ರೀತಿಯ ವೇಷವನ್ನು ಧರಿಸುವಂತ ಮಹಾನ್ ವ್ಯಕ್ತಿ.
ಹಾ, ನಾನಾ ಓ ಹಾ ಹಾ,
ದುಷ್ಟರಿಗೆ, ಮದಮುಖರಿಗೆ,
ಕೈ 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 ಕೈ
ಕೊಡಿ ಕೊಡಿ, ಆಬದಿ
ಮಂದಗರ್ವಿತರಿಗೆ
ಕೈ ಕೊಡ್ದ ಹಾಕ್ತೆ
ಆಬದಿ ಕೊಡಿ ಅವಳು.
ದುಷ್ಟ,
ಈಗ, ಕೈ ಕೊಡ್ದ ಹಾಕ್ತೆ ಈಗ.
ದುಷ್ಟರಿಗೆ ದುಷ್ಟ.
ಅಮ್ಮ ಕೈ ತೋರಿಸ್ಬೇಡ.
ಹೌದು, ಮಂದಗರ್ವಿತರಿಗೆ ಮಹಾಶತ್ರು.
ಹಾ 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 ಹಾ,
ಅದೇ ಅವರ ಜೊತೆಯಲ್ಲಿ ಸಂತೋಷದಲ್ಲಿ ಕಾಲ ಕಳೆದೆ ನಾನು.
ಅವ ಏನಂತ ಕೇಳಿದ್ಯಾ? ಅವ ಎಲ್ಲರಿಗೂ
ಎಲ್ಲವರಿಗೂ ಗಂಡ.
ಯಾರ ಅವನ?
ಹೌದು,
ಎಲ್ಲವರಿಗೂ
ತಡಿಯ ತಡಿಯ ತಡಿಯ, ಎಲ್ಲರಿಗೂ ಗಂಡ.
ಎಲ್ಲವರಿಗೂ ಎಲ್ಲವರಿಗೂ ಗಂಡ, ಎಲ್ಲವರಿಗೂ ಗಂಡ.
ಗಂಡನ ವಿಷಯ ಬಂದ ಮೇಲೆ ನನ್ನ ಮಾತಿಲ್ಲ, ಮತ್ತು ನಮ್ಮ ಮಧ್ಯೆ ಮಾತೇ ಇಲ್ಲ, ಕೇಳ ಅವನಿಗೆ.
ಇಲ್ವಾ ಇಲ್ಲ?
ಹಾ ಹಾ,
ಅಮ್ಮ ಮಾತಿಲ್ಲ ಈಗ, ನನ್ನ ಮಾತು. ಎಲ್ಲರಿಗೂ ಗಣ್ಣವ.
ಹೌದು, ಅವರಿಗೂ ಗಂಡ, ಅವರಿಗೂ ಗಂಡ, ಅವರಿಗೂ ಗಂಡ, ಅವರಿಗೂ ಗಂಡ, ಅವರಿಗೂ ಗಂಡ, ಅವರಿಗೂ ಗಂಡನೇ.
ಒಯ್ ಗಂಡಿಗೆ, ಓ ಇವರಿಗೆ, ಭಾಗವತರಿಬ್ಬರಿಗೆ, ಮಕ್ಳಿಗರಿಬ್ಬರಿಗೆ, ಚಂಡಿಯರಿಗಿಬ್ಬರಿಗೆ, ನನ್ನ ಅಮ್ಮನಿಗ.
ಎಂತ ಪಂಜುರ್ಲಿ ಪಾತ್ರೆ ನೀನ?
ಅಯ್ಯೋ ದೇವರೇ, ಭಾಗವತರೇ,
ಎಂತಾಯ್ತಮ್ಮ?
ಏನಾಯ್ತು ಏನಾಯ್ತು?
ಹೋಯ್ತು ಹೋಯ್ತು, ನನ್ನ ಮಾನ ಮರ್ಯಾದೆ ಎಲ್ಲ ಹೋಯ್ತು ಭಾಗವತರೇ. ಇಲ್ಲಿವರೆಗೆ ಮರ್ಯಾದೆಯಿಂದ ಬದುಕುವುದು ಹೇಗಂತ ಊರೂರವರಿಗೆ ಕಲಿಸಿಕೊಟ್ಟೆ, ನಾನು ಪಾಠ ಮಾಡಿದೆ.
ಹ್ಮ್
ಮರ್ಯಾದೆವಂತ ಸುಬ್ಬಮ್ಮ ಅಂತ ಎಲ್ಲರೂ ಆಡ್ಕೊಳ್ತಾ ಇದ್ರು. ಹೌದಾ? ಈ ನನ್ನ ಕೆಟ್ಟ ಸೊಸೆ, ಈ ನನ್ನ ಹೆಡ್ಡ ಮಗನಿಂದ ನನ್ನ ಮಾನ ಮರ್ಯಾದೆ ಎಲ್ಲ ಹೋಯ್ತು. ನನ್ನ ಜೀವನದಲ್ಲಿ ನಾನು ಕೆಲವೊಂದು ಕನಸುಗಳನ್ನು ಕಾಣ್ತಾ ಇದ್ದೆ.
ಏನದು ಏನದು?
ನನ್ನ ಜೀವನ ಚರಿತ್ರೆಯನ್ನೇ ಬರೆದು ಪುಟ ಪುಟವಾಗಿ ಅದನ್ನು ಮಾಡಿ ಅದಕ್ಕೆ ಒಂದೊಂದು ಹೆಸರನ್ನಿಟ್ಟು, ಚೆಲಕದ ಬಳ್ಳಿ ಸುಬ್ಬಮ್ಮ, ಸಿರಿಮುಡಿ ಸಿಂಗಾರಿ ಸುಬ್ಬಮ್ಮ, ಬಳುಕದ ಬಳ್ಳಿ ಸುಬ್ಬಮ್ಮ, ಮಾತನಾಡೇ ಬಾಲೆ ಸುಬ್ಬಮ್ಮ, ಉಮಾಶ್ರೀ ಸುಬ್ಬಮ್ಮ, ಹೀಗೆಲ್ಲ ಅದನ್ನು ಪುಟ ಪುಟ ಮಾಡಿ ಬಿಡುಗಡೆ ಮಾಡಿ ಒಂದು ದೇವಿ ಮಹಾತ್ಮೆ ಆಟ ಮಾಡಿಸಿ ನಿಮ್ದೇ ಮಹಿಷಾಸುರ ಮಾಡುವ ಅಂತ ಎಣಿಸ್ಕೊಂಡೆ.
ಹ್ಮ್ ಅಯ್ಯಯ್ಯೋ ಅಯ್ಯಯ್ಯೋ. ಮಾಡಿಸಿ ದೇವಿ ಯಾರು ಮಾರ ನಮ್ಮ ಮಹಿಷಾಸುರನಿಗೆ? ದೇವಿ ಯಾರದು?
ಹರಕೆ ಉಂಟ ನಿಮ್ಮದು? ಎಂತಂದ್ರೆ ದೇವಿ ನಾ ಬಿಟ್ಟು ಕೊಡ್ತನ?
ದೇವಿ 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 ನಿಮ್ದು ಹಳಿ ದೇವಿ, ನಾನು ಮಹಿಷಾಸುರನ.
ಮಹಿಷಾಸುರ ನಂದು ದೇವಿ, ನಾನು ಹರಕೆ ಕೂಡ ಮಾಡ್ಕೊಂಡಿದ್ದೆ.
ಹೌದಪ್ಪ,
ಮಹಿಷಾಸುರ ನಿಮ್ದೇ ಮಾಡಿಸಿ ಕಂಬಿಗೆ ಮೂರ್ ಮೂರ್ ಸರಿ ತಲೆ ಹೊಡೆದೆ ಅಂತ ಹೇಳ್ಕೊಂಡಿದ್ದೆ.
ನಾನು ಮಂಡಿ ಹೊಡ್ಕಂತೆ ಕಾರಣಕ್ಕೆ ನೀವು.
ಆ ಹಬ್ಬ ಕಾಣ್ಕೊಂಬಂಗಿದ್ದಿತ್ತು ನನಗೆ. ಅದ್ರೊಳಗೆ ಈಗೆಲ್ಲ ಆಯ್ತಂತ ಆದ್ಮೇಲೆ ನಾ ಬದುಕುದಿಲ್ಲ, ನಾನ್ ಸಾಯ್ತೆ ಮಗ, ನಾ ಸಾಯ್ತೆ,
ಸಾಯ್ತೀಯಮ್ಮ? ಸಾಯ್ಲಿಕ್ಕೆ ಹೊರಟದೆಯಾ? ಒಂದು ಕೆಲಸ ಮಾಡಮ್ಮ.
ಮತ್ತೆ ಸಾಯ್ಬೇಡಿ.
ನಾ ಸಾಯ್ತೆ ಮಗ.
ಅಮ್ಮ, ಸಾಯುವ ಮೊದಲು ಒಂದು ಉಪಕಾರ ಮಾಡಿ ಹೋಗಮ್ಮ.
ಎಂತ ಮಾಡುದ?
ನೀ ಸತ್ರು ಬೇಸರ ಇಲ್ಲ, ಆ ಬೀಗದ ಕಾಯಿ ಒಂದು ನಂಗೆ ಕೊಟ್ಟಿಗೆ ಹೋಗಮ್ಮ.
ನನ್ನ ಮಗನಿಗೆ ಇಷ್ಟು ವರ್ಷ ಸಾಕದಕ್ಕೆ ನೀನು ಋಣಭಾರ ತೀರ್ಸೋದದಿಯಾ? ಬೀಗದ ಕೈ ಗಾಂಕ್ರ ಕಪ್ಪಿ ಬಾಯೊಳಗಾದ್ರೂ ಹಾಕ್ತಿ, ನಿನ್ಗಂತೂ ಕೊಡುದಿಲ್ಲ ನಾನು.
ನಿನ್ನನ್ನು ಹೀಗೆ ಬಿಡುವುದಿಲ್ಲ. ಕೊಡ್ದು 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 ನಾಯಿಗೆ ಹಾಕ್ತೆ.
ನಾಯಿಗೆ ನಾಯಿಗೆ ಹೇಗೆ?
ಯಾವುದಕ್ಕೆ ಹಾಕುದಿಲ್ಲ? ಯಾಕೆ ಕೇಳಿ? ನಾಯಿಗೆ ವರ್ಷದಲ್ಲಿ ಒಂದೇ ತಿಂಗಳು ಅಂತ ಉಂಟು. ಎಲ್ಲಿಯಾದ್ರೂ ಇವಳು ಮಾಂಸ ತಿಂದ್ರೆ 12 ತಿಂಗಳು ಅದನ್ನೇ ಮಾಡ್ತದೆ. ನಾಯಿಗೆ ಹಾಕುದಿಲ್ಲ.
ಮತ್ತೆ
ಕೊಡ್ದು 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 ಸಮುದ್ರಕ್ಕೆ ಹಾಕ್ತೆ.
ಹಾಗೆ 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 ಸಮುದ್ರಕ್ಕೆ ಸಮುದ್ರಕ್ಕೆ.
ಯಾರು ಹಾಕುದೆ? ಸಮುದ್ರಕ್ಕೂ ಹಾಕುದಿಲ್ಲ. ಯಾಕೆ ಕೇಳಿ?
ಹ್ಮ್ ಹ್ಮ್
ಸಮುದ್ರದಲ್ಲಿದ್ದ ಮೀನನ್ನು ಮಗರು ಹಿಡಿತಾರೆ, ಹಿಡಿದು ನಿಮ್ಮಂತ ಭಾಗವತರಿಗೆ ಕೊಡ್ತಾರೆ. ಇಲ್ಲಿ ಸಾಯಂಕಾಲ ಪದ್ಯ ಹೇಳೋದು ಯಾರದ?
ಎಂತ ಹೇಳಿದೆ?
ಇಲ್ಲ, ಇವಳು ಕಾಳ್ತಿರುವಂತ ಅಗ್ನಿಗೆ.
ಹಾಗೆ ಬಿಡಿ ಹಾಗೆ ಬಿಡಿ. ಇದನರಿದರಾದೆಯೇ.
ಏನಿದು ಆಶ್ಚರ್ಯವನ್ನು ಕಾಣ್ತಾ ಇದ್ದೇನೆ. ಚಂದ್ರಾವಳಿ ಬೆಂಕಿಯಲ್ಲಿ ದಗದನ್ನು ದಹಿಸ್ತಾ ಇದ್ದಾಳೆ. ಅವಳು ಇಲ್ಲ ಅಂತ ಆದ್ರೆ ನಾನು ಸಾಯ್ತೇನಂತೆ.
ಹ್ಮ್ ಹ್ಮ್.
ಅಂತೂ ಇಂತೂ ಅಕ್ಕ ತಂಗಿಯ ಕತೆ ಮುಗಿದು ಹೋಯಿತು. ಇಬ್ರು ಸತ್ತೋಗಿದ್ದಾರೆ, ನೆಮ್ಮದಿಯಿಂದ ಜೀವನ ಸಾಗಿಸಬಹುದು.
ಉರಿವ ಉರಿಯಲಿ ಗಂಡ ಚಂದಲೋ
ಓ ದೇವ,
ಮೆರವ ಪೀತಾಂಬರ ಕರದಿ ಶಂಖ ಚಕ್ರ ಗದೆ ಪದ್ಮಾದಿ ರೇಖೆಗಳಲ್ಲಿ ಅರಸಿ ಚಂದ್ರಾವಳಿಯುರಾದ ತರುಣಿ ಸೈದ್ಯಡ ಬಲದ ತೊಡೆಯಲಿ ಮಿನುಗುದಿರುತ ಕಂಡು ಅಡಿಗಳಿಗೆ ವಿಸ್ಮಿತನಾದ.
ಓ ದೇವ, ಬದಲಾಗಿ ವಂದಿಸಿಕೊಳ್ತಾ ಇದ್ದೇನೆ. ನೀವ್ಯಾರು ಏನೆನ್ನುವುದು ಅರಿವಿಲ್ಲದೆ ಬಾಯಿಗೆ ಬಂದಾಗ ಹೇಳಿದ್ದೇನೆ. ಅಷ್ಟೇ ಅಲ್ಲ, ಹೆಂಡತಿ ತಪ್ಪು ಮಾಡಿದ್ದಾಳೆ ಎನ್ನುವ ಕಾರಣಕ್ಕಾಗಿ ಅಗ್ನಿಗೆ ನೂಕಿದ್ದೇನೆ. ನಾನು ಮಾಡಿದ್ದು ಸರ್ವತ್ರ ಅಪರಾಧ ಆಯಿತು. ನನ್ನನ್ನು ಕ್ಷಮಿಸಿ ದೇವ, ಕ್ಷಮಿಸಿ.
ಎಲವು ಚಂದನೆ ನೀನು ಎಸಗಿದ ಪಾಪಕ್ಕೆ, ಎಲವು ಚಂದನೆ ನೀನು ಎಸಗಿದ ಪಾಪಕ್ಕೆ ನೆಲೆಯುಂಟೆ ನಾರಿಯನ್ನು ಕುಲಕ್ರಿಯಕ್ಕೀರಿ ಸತಿ ಹತ್ಯ ದೋಷದಿ ಮುಳುಗಿದವನ್ನು.
ಚಂದಗೋಪ, ನೀನೊಬ್ಬ ಅಜ್ಞಾನಿಯಾಗಿದ್ದವನು ನೀನು.
ಓ ದೇವ, ಹೌದು,
ಪ್ರಪಂಚದಲ್ಲಿ ಕೃಷ್ಣ ದೇವರೇ ಅಲ್ಲ ಎಂಬುದಾಗಿ ಭಾವಿಸಿಕೊಂಡವನು.
ಖಂಡಿತ.
ಆದರೂ ಸಹ ಕಾಣುತ್ತಿರುವಂತಹ ಈ ಲೌಕಿಕ ಪ್ರಪಂಚದಲ್ಲಿ ಕೃಷ್ಣ ಒಬ್ಬ ಮನುಷ್ಯನೇ ಆಗಿದ್ರು ಸಹ ಪಾರಮಾರ್ಥಿಕವಾಗಿ ಕೃಷ್ಣ ಒಬ್ಬ ದೇವರು.
ಹ ಹ್ಮ್ ಹ ಈಗ ಗೊತ್ತಾಯ್ತು ದೇವ್ರೆ.
ಇದು ಜಗತ್ತು ಒಪ್ಪಿಕೊಂಡದ್ದು.
ಹ ಹ್ಮ್
ಅಜ್ಞಾನಿಯಾಗಿರುವಂತ ನಿನಗೆ ದೇವರ ಕುರಿತಾಗಿ ಅಸ್ತಿತ್ವವನ್ನು ಮೂಡಿಸಬೇಕೆನ್ನುವಂತ ಕಾರಣಕ್ಕಾಗಿ ಇದು ನಾನು ಮಾಡಿರುವಂತಹ ಈ ನಾಟಕ.
ಹ ನಾಟಕ.
ಹೌದು,
ಈ ನಾಟಕದಲ್ಲಿ ನಾನೊಬ್ಬ ಪಾತ್ರಧಾರಿ.
ಖಂಡಿತವಾಗಿ ಹೌದು.
ಹ
ನಿನ್ನಲ್ಲಿರುವಂತಹ ಎಲ್ಲ ಅಜ್ಞಾನ ಹೋಗಲಾಡಿಸುವುದರ ಮೂಲಕವಾಗಿ ನೀನೊಬ್ಬ ಸುಜ್ಞಾನಿ ಆದೆ.
ಹ ಖಂಡಿತ.
ಈಗ ನೀನು ಯಾರು, ನಿನ್ನ ತಪ್ಪುಗಳು ಹೇಗೆ, ಅದು ನಿನ್ನ ಮನವರಿಕೆ ಆಗಿದೆ.
ಹ ಹ ಹ ಹ ಖಂಡಿತ ದೇವ ಒಪ್ಪಿಕೊಂಡಿದ್ದೇನೆ.
ಈಗ ಕೃಷ್ಣ ಒಬ್ಬ ದೇವರೆಂಬುದಾಗಿ ಸ್ವತಃ ನೀನು ಒಪ್ಪಿಕೊಂಡೆ ತಾನೆ. ಹ, ಏನದು?
ಆದ್ರೆ ಒಂದು, ನನ್ನ ಹೆಂಡತಿ ನಿನ್ನ ಜೊತೆಯಲ್ಲಿ ಒಂದು ದಿನ ರಾತ್ರಿ ಇದ್ದಾಳೆ ಎನ್ನುವುದು ಎಲ್ಲರಿಗೂ ಗೊತ್ತಾಗಿದೆ.
ಹೌದು,
ಆದ್ರೆ ಅವಳನ್ನ ಹೆಂಡತಿಯಾಗಿ ಹೇಗೆ ಬಾಳುವೆ ಮಾಡುವುದು ಅವಳ ಜೊತೆಯಲ್ಲಿ?
ಯೋಚನೆ ಮಾಡಬೇಡ.
ಹ ಹ
ಇಷ್ಟಾದರೂ ಸಹ ನಿನ್ನ ಮನಸ್ಸಿನಲ್ಲಿ ಆ ಅಳುಕು ಎನ್ನುವುದಾಗಿ ಉಂಟು.
ನನಗಲ್ಲ, ಲೋಕ ಅಪವಾದಕ್ಕೆ ನಾನು ಗುರಿಯಾಗ್ತೇನೆ.
ಹ, ಆದ್ರೆ ನಿನ್ನ ಹೆಂಡತಿ ಬಗ್ಗೆ ಅಪವಾದನೆ ಎರಿಸಿಕೊಂಡಂತ ನೀನು ಅವಳನ್ನು ಅಗ್ನಿಗೆ ಸ್ಪರ್ಶಿಸಿದೆ.
ಹ ಹ ಹ್ಮ್ ಹ
ಆದರೂ ಸಹ ಏನು ತೊಂದರೆಗಳಾಗದೆ ಅವಳು ಪರಿಶುದ್ಧಳಾಗಿ ಒಂದು ನಿಂತಿದ್ದಾಳೆ ನೋಡು.
ಮುಡಿದ ಹೂ ಸಹ ಬಾಡ್ಲಿಲ್ಲ, ಉಟ್ಟ ಸೀರೆಯೂ ಸುಟ್ಟೋಗ್ಲಿಲ್ಲ.
ಹಾಗಿರುವಾಗ ಅವಳಲ್ಲಿ ದೋಷ ಇಲ್ಲ ಎನ್ನುವುದೇ ಅದರ ಅರ್ಥ ತಾನೆ.
ಹ ಹ
ಇನ್ನಾದರೂ ಸಹ ಸಂತೋಷದಲ್ಲಿ ಬದುಕನ್ನು ಕಂಡುಕೊಂಡಿರಿ ನೀವು.
ಆದಿತ್ಯ ದೇವ.
ಶುಭವಾಗಲಿ ಎಲ್ಲರಿಗೂ.